ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇವತ್ತಿನ ಒಂದು ವಿಡಿಯೋನ ನಾನು ನಿಮಗೆ ನಿಮಗಾಗಿ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಭಾಳಷ್ಟು ಜನ ಕೇಳ್ತಾ ಇದ್ರಿ, ಸರ್ ಎಲ್ಲ ಡಿಸ್ಟಿಕ್ಕಿಂದ ನಿಮಗೆ ಏನಂದರೆ ಪ್ರಿಪ್ರೇಟ್ರಿ ಸೊ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಬನ್ನಿ ಅಂತ ಸುಮಾರು ಜನರೆಲ್ಲ ಡಿಮ್ಯಾಂಡ್ಸ್ ಇತ್ತು. ಆಮೇಲೆ ನಾನು ಒಂದು ಸುಮಾರು ನಾಲ್ಕೈದು ದಿನಗಳಿಂದ ನನ್ನ ವಿಡಿಯೋಗಳನ್ನು ಅಪ್ಲೋಡ್ ಆಗಿಲ್ಲ, ನೀವು ನೋಡಿದ್ರಿ. ತುಂಬ ವರ್ಕ್ ಟೈಟ್ ಶೆಡ್ಯೂಲ್ ಇದೆ. ಸೊ ಹಾಗಾಗಿ ಟೈಮ್ ಸಮಯ ಭಾಳ ಕಡಿಮೆ ಇದೆ. ಸೊ ವರ್ಕನ್ನು ನಡೀತಾ ಇದೆ. ಹಾಗಾಗಿ ಸೊ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ ಅಂತ ಅನ್ನೋ ಒಂದು ಉದ್ದೇಶದಿಂದಾಗಿ ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಇವತ್ತು ನಾನು ಹಾಸನ ಜಿಲ್ಲೆಯ ಒಂದು ಅರ್ಥಶಾಸ್ತ್ರದ ಪತ್ರಿಕೆಯನ್ನು second year P U C second year ವಿದ್ಯಾರ್ಥಿಗಳದ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ತಗೊಂಡು ನಿಮ್ಮ ವಿಶ್ಲೇಷಣೆ ಮಾಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲೆಲ್ಲ ಒಂದಿಷ್ಟು ಏನಂದರೆ ಒಂದು ತರ್ಟೀನಿಂದ ಫಾರ್ಟಿ ಪರ್ಸೆಂಟೇಜ್ ಅಷ್ಟು ಹೆಚ್ಚು ಕಡಿಮೆ ಏನು ಮಾಡಿದ್ದಾರೆ ಅಂತಂದರೆ ರಿವೈಸ್ ಕ್ವಶನ್ ಬ್ಯಾಂಕ್ನಿಂದನೂ ತೊಗೊಂಡಿರುವಂಥದ್ದು. ಸೊ ಎಲ್ಲೆಲ್ಲಿ ಯಾವ್ಯಾವ ಏರಿಯಲ್ಲಿ ಕವರ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಸೊ ಮತ್ತು ಯಾವ ಯಾವ ಒಂದು ಇದನ್ನು ಹೊಸ ಹೊಸ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳನ್ನು ಮಾಡಲಾಗಿದೆ ಅಂತ ಅನ್ನೋಂಥದ್ದು ಕೂಡ ನಾನು ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಸೊ ಇದು ನಿಮ್ಮ ಒಂದು ಇನ್ನೊಂದು ಭಾಳಷ್ಟು ಜನ ವಿದ್ಯಾರ್ಥಿಗಳ ಕ್ವಶನ್ಸ್ ಇದೆ, ಸರ್ Preparatory exams ಒಂದೇ ಥರ ಬರುವುದಿಲ್ಲೇನು, ಎಲ್ಲ ಡಿಸ್ಟಿಕ್ಕಿಗೆ ಒಂದೇ? ಇಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ. ಸೊ ಆಯಾ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಡಿಸ್ಟಿಕ್ಕಿಂದ ಮತ್ತೊಂದು ಡಿಸ್ಟಿಕ್ಕಿಗೆ ಒಂದಿಷ್ಟು ಕ್ವಶನ್ಸ್ಗಳು ಬರ್ಬೋದು. ಆದರೆ ಸೊ ಪೂರ್ತಿ ಕ್ವಶನ್ ಪೇಪರ್ಸ್ ಪೂರಾ ಸೇಮ್ ಆಗಿರುವುದಿಲ್ಲ, ಇದು ನೆನಪಿರಲಿ ನಿಮಗೆ, ಹೌದಾ? ಸೊ ನನಗೆ ಸಿಕ್ಕಿರುವಂಥ ಒಂದು ಏನು ಟೈಮ್ ಇರುತ್ತೆ, ಅದರಲ್ಲಿ ಮ್ಯಾಕ್ಸಿಮಮ್ ಆಗಿ ಯಾವ್ಯಾವ ಜಿಲ್ಲೆಯಿಂದ ಸೊ ನೀವು ಆ ಪ್ರಶ್ನೆ ಪತ್ರಿಕೆಯನ್ನು ನನಗೆ ಕಳಿಸಿರ್ತೀರಿ, ಹೌದಾ, ನನಗೆ ಸಿಕ್ಕಿರುತ್ತೆ, ಅದನ್ನು ತೊಗೊಂಡು ಕೊಡ್ತಾ ಬರ್ತೀನಿ, ಹೌದಾ? ಸೊ ಭಾಳಷ್ಟು ಜನ ಹಾಕಿದ್ರಿ, ಇವಾಗ ಸುಮಾರು ಮೂರು ನಾಲ್ಕು ಡಿಸ್ಟಿಕ್ಕಿಂದ ಬಂದಿದೆ ಸರ್ ನಮ್ಮ ಒಂದು ಡಿಸ್ಟಿಕ್ದು ಮಾಡಿ ಮಾಡಿ ಅಂತ. ಖಂಡಿತವಾಗ್ಲೂ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಸೊ ಸಡನ್ನಾಗಿ ನಾನು ತೊಗೊಂಡು ವಿಡಿಯೋ ಮಾಡಿ ಬರೀ ಕ್ವಶನ್ ಹೇಳ್ಕೊಂಡು ಹೋಗ್ಬೋದು, ಆದರೆ ಅದಕ್ಕೆ ನಿಮಗೆ ಸರಿಯಾದಂಥ ಒಂದು ಆನ್ಸರ್ಸನ್ನು ಕೊಡೋಕ್ಕಾಗೋದಿಲ್ಲ. ಸೊ ಗಡ್ಬಡಿ ಮಾಡ್ಕೊಂಡು ಕೊಡಬೇಕಾಗತ್ತೆ, ಅದಕ್ಕೆ ಬೇಡ, ಹೌದಾ? ಸ್ವಲ್ಪ ಸಮಯ ತೊಗೊಳ್ಳೋಣ, ತೊಗೊಂಡು ನಿಮಗೆಲ್ಲನೂ ಕೂಡ ನಾನು ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಏನು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಬರುತ್ತೆ ಅಲ್ಲ ಸ್ನೇಹಿತರೆ, ಸೊ ಅದರಿಂದ ಒಂದು ಫೋರ್ಟೀನಿಂದ ಸೊ ಒಂದು ಫಿಫ್ಟಿ ಪರ್ಸೆಂಟೇಜು ಹೆಚ್ಚು ಕಡಿಮೆ ಏನಾಗುತ್ತೆ ಸ್ನೇಹಿತರೆ, ನಮ್ಮ ಎನ್ವಾಲಿಗೆ ಸಾಮಾನ್ಯವಾಗಿ ಬರುತ್ತೆ. ಎಲ್ಲ ಪತ್ರಿಕೆಯಿಂದ ಮಿನಿಮಮ್ ಒಂದು ತರ್ಟಿ ಪರ್ಸೆಂಟೇಜ್ ಆದರೂ ಬಂದಿರುತ್ತೆ, ಸರಿನಾ? ಸೊ ಒಂದೊಂದು ಡಿಸ್ಟಿಕ್ಕಿನ ತೊಗೊಂಡಾಗ ಒಂದಿಷ್ಟು ಇಂಪಾರ್ಟೆನ್ಸನ್ನು ಪ್ರಯಾರಿಟಿಯನ್ನು ತೆಗೆದುಕೊಂಡಾಗ ಸೊ ಅಲ್ಲಿ forty to fifty percentage possibility ತುಂಬ ಇರುತ್ತೆ, ಇದು ನೆನಪಿರಲಿ, ಹೌದಾ? ಸೊ ಹಾಗಾಗಿ ನಾವೆಲ್ಲ ಒಂದು ಡಿಸ್ಟಿಕ್ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಸೊ ಅನಲೈಸ್ ಮಾಡ್ತಾ ಬಂದೀವಿ ಅಂತಂದರೆ ನಮಗೆ ಎನ್ವಲ್ ಪತ್ರಿಕೆ ನಮ್ಗೆ ಅಷ್ಟು ಟಫ್ ಆಗುವುದಿಲ್ಲ. ಹಾಗಾಗಿ ಸೊ ಆ ಒಂದು ಕಾರಣಕ್ಕೋಗ ಸೊ ಮತ್ತು ಇನ್ನೊಂದು ಪಾಯಿಂಟ್ ಇದೆ ನಿಮ್ಗೆ. ಸೊ ಈ ವರ್ಷ ಯಾವ ಒಂದು ಪ್ರಶ್ನೆ ಪತ್ರಿಕೆ ಯಾವ ಬ್ಲೂ ಪ್ರಿಂಟ್ ಆಧಾರ ಆಗುತ್ತೆ, ಯಾವ ಒಂದು ಮಾಡೆಲ್ ಪೇಪರನ್ನು ಸಹಾಯ ಆಗುತ್ತೆ, ಸೊ ಎದರ ಆ ಬೇಸ್ ಮೇಲೆ ತೆಗಿತಾರೆ ಅನ್ನುವಂಥದ್ದು ನಮಗೆ ಗ್ಯಾರಂಟಿ ಇಲ್ಲ.
ಹೌದಾ? ಆನಂತರ ನ್ಯೂಮರಿಕಲ್ ಡೇಟಾಸು ಹೀಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಹೊಸ ಹೊಸ ಕ್ವಶನ್ಸ್ಗಳನ್ನು ಬರ್ಬೋದು, ಕಾನ್ಸೆಪ್ಟ್ ಮೇಲೆ ಅಪ್ಲೈಡ್ ಮಾಡಿ ಕೇಳ್ಬೋದು, ಇವೆಲ್ಲ ಪಾಸಿಬಿಲಿಟೀಸ್ ಅದಾವ. ಹಾಗಾಗಿ ನಾವು ಯಾವುದೇ ರೀತಿಯಾದಂಥ ಸೊ ಇವೇ ಬರುತ್ತೆ ಹೀಗೆ ಬರುತ್ತೆ ಅನ್ನೋದು ಸ್ವಲ್ಪ ಡಿಫಿಕಲ್ಟೀಸ್ ಸ್ನೇಹಿತರೆ, ಸರಿನಾ? ಹಾಗಾಗಿ ಸೊ ಮತ್ತೆ ಲೇಟ್ ಮಾಡೋದು ಬೇಡ, ಸೊ ಅನಲೈಸಸ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ನೋಡಿ, ಹಾಸನ ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ನನಗೆ ಸಿಕ್ಕಿರುವಂಥದ್ದು. ಸೊ ಅದನ್ನು ನಿಮ್ಗೆ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಮೊದಲನೇ ಪ್ರಶ್ನೆ, ಹೌದಾ? ಇಲ್ಲಿ ನೋಡಿ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ದೀನಿ, ಆನ್ಸರು ಕೂಡ ನಾನು ಏನು ಮಾಡಿದ್ದೀನಿ ಸ್ನೇಹಿತರೆ, ಸೊ ಟೈಪ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಕೊಡ್ತೀನಿ, ಕೆಳಗಡೆ ಇದಾವೆ, ಸರಿನಾ? ಸೊ ಅದಕ್ಕೆ ಲೇಟ್ ಆಯ್ತು, ಇಲ್ಲಾಂದರೆ ನಾನು ಆವಾಗೆ ಅಪ್ಲೋಡ್ ಆಗ್ತಿತ್ತು. ಸರಿ, ಓಕೆ. ಸೊ ಆಲ್ರೆಡಿ ನಿಮಗೆಲ್ಲ ಎನ್ಸ್ ಏನಂತೀರಾ, ನಮ್ಮ ಸಬ್ಜೆಕ್ಟ್ ಕೋಡ್ ಇದೆ. ಸೊ ಏನಂದರೆ ಟ್ವೆಂಟಿ ಟೂ ನೆನಪಿರಲಿ, ಅರ್ಥಶಾಸ್ತ್ರ, ಅದು ಪಿ ಯು ಸಿ ಪ್ರಥಮ ವರ್ಷದವರಿರಲಿ ದ್ವಿತೀಯ ವರ್ಷದವರಿರಲಿ, ಸರಿನಾ? ಸೊ ಇವೆಲ್ಲ ಕೇಳಿ ಕೇಳಿದಾರೆ, ಸೇಮ್ ಇದೆ. ಸೊ ಇಲ್ಲಿ ಯಾವುದೇ ರೀತಿ ಅಂತ ಎ ಸೆಕ್ಷನ್ ಒಳಗಡೆ ಅಂದರೆ choose the correct answer particular ಇದ್ರೊಳಗೆ ಯಾವುದೇ ರೀತಿ ಅಂತ ಅವರು ಬದಲಾವಣೆ ಮಾಡ್ಕೊಂಡಿಲ್ಲ, ಹೌದಾ? ಸೊ ಮೊದಲೇನಿತ್ತು ನೋಡಿ ಸ್ನೇಹಿತರೆ, ಅದೇ ಪ್ರಶ್ನೆಗಳನ್ನು ಸೊ ಕೇಳಿದ್ದಾರೆ, ಇರಲಿ ಪರವಾಗಿಲ್ಲ. ನೋಡಿ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿಭಾಗಗಳಾಗಿ ಸೊ ವಿಂಗಡಣೆ ಮಾಡಲಾಗುತ್ತದೆ ಅಥವಾ ಅಧ್ಯಯನ ಮಾಡಲಾಗುತ್ತದೆ. ಸೊ ಅದಕ್ಕೆ ಈ ಆಪ್ಷನ್ಸು ಸರಿಯಾಗಿದೆ. ಅದೇ ಯಾವುದು ಅಂದ್ರೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅನ್ನುವಂಥದ್ದು, ಸರಿನಾ? ಈ ಪ್ರಶ್ನೆ ಸೊ ಎ ಆಪ್ಷನ್ಸು ಸರಿ ಹೊಂದುತ್ತೆ. ಉತ್ಪಾದನಾ ಬಿಂಬಕದ ಸೂತ್ರವನ್ನು ಬರೆಯಿರಿ ಅಂತ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಎ ಆಪ್ಷನ್ಸ್ ಸರಿ ಹೊಂದುತ್ತೆ, ಹೌದಾ? ಏನಿದೆ ನೋಡಿ, Q is equal to F, so in bracket L and K ಅಂತಿದೆ, ಸರಿನಾ? ಹಾಗಾದರೆ ಸೊ ನಿಮ್ಗೆ ಗೊತ್ತಿದೆ, ಕ್ಯೂ ಅಂದರೆ ಕ್ವಾಂಟಿಟಿ ಪ್ರಮಾಣ, ಉತ್ಪಾದನೆ ಪ್ರಮಾಣ. ಸೊ ಎಫ್ ಅಂದರೆ ಸಂಬಂಧನ ಸೂಚಿಸುತ್ತೆ, ಎಲ್ಲ ಲೇಬರ್ ಫೋರ್ಸು, ಕೆ ಅಂದರೆ ಕ್ಯಾಪಿಟಲ್, ಅವುಗಳ ಮಧ್ಯದಲ್ಲಿ ಸಂಬಂಧವನ್ನು ತೋರಿಸುತ್ತೆ ಅನ್ನುವಂಥದ್ದು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸೊ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಆಗಿ ಆಗಿರುವಂತಹ ಒಂದು ಜಾನ್ ಮೇಡ್ ಕೇನ್ಸ್ ರವರ ಪ್ರಸಿದ್ಧ ಕೃತಿ, ಹೌದಾ? ಅದು ಯಾವಾಗಂದರೆ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಪ್ರಕಟಣೆ ಆಗಿರುವಂಥ ಪ್ರಶ್ನೆಯನ್ನ ಕೇಳಿ ಯಾವುದು ಕೃತಿ ಕೇಳಿದ್ದಾರೆ. ಹಾಗಾದರೆ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಅನ್ನುವಂಥದ್ದು ಇದೆ, ಹೌದಾ? ಅದು ನೆನ್ಪಿಟ್ಕೊಳ್ಳಿ. The general theory of employment, money and interest ಅಂತ ಕರಿತಾ ಇದ್ದೀವಿ ಅದು. ನೆಕ್ಸ್ಟ್ ಎಲ್ಲ ಏನಂದರೆ ನೋಡಿ, ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಸೊ ಮಾಪನ ಮಾಡುವುದನ್ನು ಹೀಗೆ ಎನ್ನುತ್ತೇವೆ. ಸೊ ಇದು ಯಾವುದು ಅಂದ್ರೆ ನ್ಯಾಷನಲ್ ಇನ್ಕಮ್ನಲ್ಲಿ ಬರುವಂಥದ್ದು. ಅದು ಯಾವುದು ಅಂದರೆ ಸಿ ಆಪ್ಷನ್ ಸರಿ ಹೊಂದುತ್ತೆ, ಹಾಂ, ಆದಾಯದ ವಿಧಾನ ಅಂತ. ಆನ್ಸರ್ ಕೊಟ್ಟಿದ್ದೀನಿ ಸ್ನೇಹಿತರೆ, ಟೆನ್ಷನ್ ತಗೋಬೇಡಿ, ಹೌದಾ? ನೆಕ್ಸ್ಟ್, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಯ, ಹೌದಾ, ಮಾಪನ ಮಾಡುವನ್ನು ಹೀಗೆ ಎನ್ನುತ್ತೇವೆ. ಸಾರಿ, ಪೂರೈಕೆಗೆ ಸಮನಾಗುವಂಥ ಬಿಂದು ಅಂತ ಕೇಳಿದಾನೆ. ಇಲ್ಲಿ ಸಮತೋಲನ ಬಿಂದು. ಹ್ಞೂ ಸೊ ಯಾವುದು ಅಂದರೆ ಈಗ ಸಮಗ್ರ ಬೇಡಿಕೆ ಯೋಜಿತ ಬೇಡಿಕೆ ಇದೆ ಮತ್ತು ಸಮಗ್ರ ಯೋಜಿತ ಪೂರೈಕೆ ಇದೆ. ಇವೆರಡು ಸಮಾಗಮ ಆಗುವಂಥ ಬಿಂದು ಯಾವುದು? ಸಮತೋಲನ ಬಿಂದು. ಅದು ಈ ಆಪ್ಷನ್ ಸರಿ ಹೊಂದುತ್ತೆ, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಫಿಲ್ ಇನ್ the blanks. ನೋಡಿ, ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ಡ್ಯಾಶ್ ದಿಕ್ಕಿನಲ್ಲಿ ವಿರುದ್ಧ ದಿಕ್ಕಿನಲ್ಲಿ, ಇಲ್ಲಿ ವಿರುದ್ಧ ಅಂತಿದೆ ನೋಡಿ, ಎಲ್ಲಿದೆ ವಿರುದ್ಧ? ಎರಡನೇ ಪಾಯಿಂಟ್ ಇದೆ ನೋಡಿ ಅಲ್ಲಿ, ಸರಿನಾ? ಎಸ್. ನೆಕ್ಸ್ಟ್ ಒಂದೇ ಏನದ ನೋಡ್ರಿ, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಏನಂತ ಕರೆದಿದ್ದಾನೆ, ಸಂಯೋಜನೆಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಇಲ್ಲಿ ಸಮ ಉತ್ಪನ್ನಗಳು ಅಂತಿದೆ ನೋಡಿ, ಸಮ ಉತ್ಪನ್ನ ರೇಖೆ ಅಂತ ಬರಬೇಕಾಗಿತ್ತು, ಇಲ್ಲಿ ಕೊಟ್ಟಿಲ್ಲ, ಹೌದಾ? ಸೊ ಅದೇ ಆಗುತ್ತೆ, ಸಮ ಉತ್ಪನ್ನ ರೇಖೆಗಳು ಅಂತ ಬರೀರಿ, ಸರಿನಾ? ಓಕೆ, ಇಲ್ಲಿ ರೇಖೆ ಇಲ್ಲ, ಸಮ ಉತ್ಪನ್ನ ರೇ ಉತ್ಪನ್ನ ಅಂತ ಕೊಟ್ಟಿದ್ದಾನೆ, ಸರಿ. ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಡ್ಯಾಡ್ಯಾಶ್ಗಳನ್ನು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲು. ಸೊ ಅದು ದಾಸ್ತಾನು, ಸ್ಟಾಕ್ ಅಂತ ಕರಿತೀವಿ, ಅದೇ ಸ್ಟಾಕ್ ಅಂದ್ರೆ ಫಸ್ಟಿಗಿದೆ ನೋಡಿ ಇಲ್ಲಿ. ನೆಕ್ಸ್ಟ್ ಭಾರತದಲ್ಲಿ ಕರೆನ್ಸಿ ನೋಟುಗಳನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆ ಆರ್ ಬಿ ಐ. ಹ್ಮ್ ಇಲ್ಲಿ ಕರೆನ್ಸಿ ನೋಟು ಅಂತಿದೆ, ನೆನ್ಪಿಟ್ಕೊಳ್ಳಿ. ಬರೇ ಸೊ ಕಾಯಿನ್ಸ್ ಅಂತ ಬಂದರೆ ಭಾರತ ಸರ್ಕಾರ ಅಥವಾ ಹಣಕಾಸು ಇಲಾಖೆ ಅಂತ ಬರಿಬೋದಿತ್ತು, financial minister or financial department ಅಂತ ಬರಿಬೋದಿತ್ತು, ಬಟ್ ಅದು ಇಲ್ಲ ಇಲ್ಲಿ, ಹೌದಾ? ಕರೆನ್ಸಿ ನೋಟ್ ಕೇಳಿದಾನ, ಆರ್ ಬಿ ಐ ಕರೆಕ್ಟ್ ಇದೆ. ನೆಕ್ಸ್ಟ್ ಕನ್ ಕಂದಾಯ ಕೊರತೆ is equal to ಕಂದಾಯ ವೆಚ್ಚ ಮೈನಸ್ ಕಂದಾಯ ಸ್ವೀಕೃತಿ ಅಥವಾ ಕಂದಾಯ ಆದಾಯಗಳು ಅಂತ ಕೊಡ್ಬೋದು. ಇಲ್ಲಿ ಕಂದಾಯ ಸ್ವೀಕೃತಿ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ, ತುಂಬ ಕರೆಕ್ಟ್ ಇದೆ, ಸರಿನಾ? ನೋಡಿ, ಸೊ ಎಲ್ಲ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ಯಾವುದೇ ರೀತಿಯಂಥ ರಿವೈಸ್ಡ್ ಕ್ವಶನ್ ಬ್ಯಾಂಕಿಂದ ಬಂದಿಲ್ಲ, ಎಲ್ಲ ಅವೇ ಅದಾವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸ್ವಲ್ಪ ದೊಡ್ಡದು ಮಾಡ್ತೀನಿ, ನಿಮ್ಗೊಂದಿಷ್ಟು ಐಡಿಯಾ ಬರಬೇಕು. ಮ್ಯಾಚ್ the following ನೋಡ್ರಿ, ಆನ್ಸರ್ ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಖಾಸಗಿ ಒಡೆತನಕ್ಕೆ ಸಂಬಂಧಪಟ್ಟಿರುತ್ತೆ, ಎಫ್ ಕ ಅದ, ಅದನ್ನು ಮ್ಯಾಚ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇದೊಂದು ನಿಮ್ಗೆ ಹೇಳ್ತೀನಿ, ಭಾಳ ಜನ ಏನು ಮಾಡ್ತೀರಿ, ಡೈರೆಕ್ಟ್ ಬಿ ಆಪ್ಷನ್ಸನ್ನು ಡೈರೆಕ್ಟ್ ನಿಮ್ಗೆ ಆನ್ಸರ್ ಗೊತ್ತಿರುತ್ತೆ ಅಂತ ಬರೆದು ಬಿಡ್ತೀರಿ. ಸೊ ಹನ್ನೊಂದು ಅಂತ ಹಾಕ್ತೀರಿ, A B C D E ಅಂತ ಬರ್ಕೋತೀರಿ, ಸರಿನಾ? ಬರ್ದು ಬರ್ತೀರಿ. ಹಂಗೆ ಮಾಡಬೇಡಿ ದಯವಿಟ್ಟು ಸ್ನೇಹಿತರೆ. ಫಸ್ಟು ಎ ಸೆಕ್ಷನ್ ಹನ್ನೊಂದು ಅಂತ ಬರೆದಾಗ ಅಲ್ಲಿ ಒನ್ ಟೂ ತ್ರೀ ಫೋರ್ ಕೊಟ್ಲಿ, ಅದು ಕೊಡ್ರಿ. ಸೊ ಇಲ್ಲ one two three A B C D ಆದರೂ ಕೊಡ್ತಾನೆ, ಏನಾದರೂ ಕೊಡ್ತಾನವ, ಹೌದಾ? ಇದೇ ಕೊಡ್ತಾನಂತಿಲ್ಲ. ಇದ್ರೊಳಗೆ ಸೊ ಒನ್ ಟೂ ತ್ರೀ ಕೊಟ್ಟಾನ, ಒನ್ ಟೂ ತ್ರೀ ಹಾಕಾಮ, ಸರಿನಾ? ಎ ಬಿ ಸಿ ಡಿ ಕೊಟ್ಟು ಎನ್ವಲ್ ಒಳಗೆ ಎ ಬಿ ಸಿ ಡಿ ಹಾಕೋರಿ. ಫಸ್ಟು ಎ ಸೆಕ್ಷನ್ ಬರ್ಕೋರಿ, ಅದಕ್ಕೆ ಮ್ಯಾಚ್ ಮಾಡಿ, ಅದಕ್ಕೆ ಯಾವುದು ಬರ್ತದೆ ನೋಡ್ರಿ ಅದೇ ಒಯ್ದು ಬರೀರಿ. ನಮ್ಮ ವಿದ್ಯಾರ್ಥಿಗಳಿಗೆ ನಾ ಹಾಗೆ ಹೇಳಿದ್ದೀನಿ, ನೀವು ಕೂಡ ಹಾಗೆ ಬರೀರಿ. ಸರ್ ಎಲ್ರಿ ಮತ್ತೆ ಎರಡರಿಂದ ಮೂರು ನಿಮಿಷ ಹೋಗುತ್ತೆ, ಹೋಗಲ್ಯಾಕ್ರಿ ದಯವಿಟ್ಟು. ಸೊ ಕೆಲವು ಸಲ ಏನಾಗ್ತದ, ವ್ಯಾಲ್ಯೂವೇಟರ್ಸು ಬರೀ ನೀವು ಆಪ್ಷನ್ ಆಪ್ಷನಲ್ಲಿ ಇರುವಂಥದ್ದು ಬಿ ಸೆಕ್ಷನ್ ಬರೆದ್ರೆ ಅವಾಗೆಲ್ಲ ರೈಟ್ ಮಾಡಿ ಏನು ಮಾಡ್ಬೋದು ರೀ ಸ್ನೇಹಿತರೆ, ನಿಮ್ಗೆ ಮೂರು ಮಾರ್ಕ್ಸ್ ಕೊಡುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಈ ಅನಾವಶ್ಯಕವಾಗಿ ನಾವು ಎರಡು ಮಾರ್ಕ್ಸ್ ಯಾಕೆ ಕಳ್ಕೋಬೇಕು, ದಯವಿಟ್ಟು ಇದೊಂದು ಬೀಟ್ ಹಾಗೆ ಮಾಡಿ. ಉಳಿದಿದ್ದೆಲ್ಲ ಡೈರೆಕ್ಟ್ ಬರೋದೇ ಇದೆ. So one word choose the correct answers ಇದಾವ, ಫಿಲ್ ಇನ್ the blanks ಅದಾವ, ಅವೆಲ್ಲ ಲೈನ್ ಬಿಡ್ಲಾರ್ದಂಗೆ ಡೈರೆಕ್ಟ್ ಟು the point ಬರೆದ್ರೆ ಸಾಕು, ಅಲ್ಲಿ ಮಾರ್ಕ್ಸ್ ಕೊಡ್ತಾರೆ. ಇದು ನಿಮ್ಗೆ ಗೊತ್ತಿರಲಿ, ಗಮನಕ್ಕೆ ಬೇಕು. ಭಾಳ ಜನ ನೀವು ಏನು ಮಾಡ್ತೀರಿ, ನನ್ನ ವಿದ್ಯಾರ್ಥಿಗಳನ್ನು ಕೂಡ ಭಾಳ ಸಲ ನನ್ನ ಕಾಲೇಜ್ನಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಬೇಕಂತೆ ಮೂರು ಮಾರ್ಕ್ಸ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಎನ್ವಲಲ್ಲಿ ಬೇಕಾದ್ರೆ ಕೊಡಲಿ, ಬಟ್ ನಾನು ಕೊಡೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ಸರಿನಾ? ಓಕೆ, ಸರಿ ಸಮಾನ ಬೇಡಿಕೆ ಸ್ಥಿತಿಸ್ಥಾಪಕ ಅಥವಾ E D is equal to one, ಅದು ಮೊದಲಿಗೆ ಇದೆ ನೋಡು ಅದು. ಆಡಮ್ ಸ್ಮಿತ್ ಯಾವುದು ಅಂದರೆ ಕಾಣದ ಕೈ, ಭಾಳ ಸಲ ರಿಪೀಟ್ ಆಗಿದೆ ನೋಡ್ಕೊಳ್ಳಿ. ಗೃಹ ಕೃತ್ಯ, ಸೊ ಅದು ಹಣರಹಿತ ವಿನಿಮಯ ಅಂತ, ಸರಿನಾ? ಓಕೆ, ಸೊ ಇನ್ವೆಂಟರಿ ಅಂತ ಕರಿತಾ ಇದ್ದಾರೆ, ಹೌದಾ? ನಾನ್ ಮಾನಿಟರಿ ಎಕ್ಸ್ಚೇಂಜ್ ಅಂತ ಅದೇ. ಸೊ ನೆಕ್ಸ್ಟ್ ನಿರ್ವಹಣಾ ಹೊಂದಾಣಿಕೆ, ಕಾ ಇದು ಯಾವುದು ಡರ್ಟಿ ಫ್ಲೋಟಿಂಗ್ ಅಂತ ಬರುತ್ತೆ, ಯಾವುದು ಅಂದರೆ ಇಲ್ಲಿ ಡರ್ಟಿ ಹೊಂದಾಣಿಕೆ ಅಂತಿದೆ, ಸರಿ ಹೌದಾ? ನೋಡ್ರಿ ಇಲ್ಲಿ T R minus T C dummy answer ಇದೆ, ಅದು ನಮಗೆ ಬೇಕಾಗಿಲ್ಲ, ಆದರೂ ಕೂಡ ಕೊಟ್ಟಿದ್ದಾನೆ, ಸರಿನಾ? Yes. So M R S marginal rate of substitutions ಅಂತ ಸಾಮಾನ್ಯ ಲಾಭ, ಹೌದಾ?
ಮತ್ತು ನಾ ಏನು ಕೊಟ್ಟಿದ್ದಾನೆ ರೀ, ಬ್ಯಾಂಕು ದರ ಅಂತ ಕೊಟ್ಟಿದ್ದಾನೆ. ಪೂರ್ಣ ಉದ್ಯೋಗ ಮಟ್ಟದ ಆದಾಯವನ್ನು ಅರ್ಥವನ್ನು ಕೊಡಿ ಅಂತ, ಪುರೋಗಾಮಿ ಅರ್ಥವನ್ನು ಕೊಡಿ ಅಂತ. ನೋಡಿ, ಎಲ್ಲ ಈಸಿ ಇದ್ದಿದ್ದಂಥ ಸೊ ಕ್ವಶನ್ ಕೊಟ್ಟಿದ್ದಾನೆ. ಬಟ್ ನನ್ನ ಪ್ರಕಾರ ಇಷ್ಟು ಈಸಿ ಇರುವಂಥದ್ದು ಎಲ್ಲ ಡಿಸ್ಟಿಕ್ದವ್ರು ಕೊಡಬೇಕಲ್ಲ, ಪ್ರಶ್ನೆ ಇದೆ. ಸೊ ತಕ್ಕ ತ ಇದು ತಾಳ್ಮೆಯಿಂದ ನೋಡಬೇಕಾಗತ್ತೆ. ಸೊ ನಮ್ಮ ಗುಲ್ಬರ್ಗ ಡಿಸ್ಟಿಕ್ದು ನಾಳೆಗಿದೆ ಸ್ನೇಹಿತರೆ, ನೋಡೋಣ ಏನೇನಾಗುತ್ತೆ ಅಂತ, ಸರಿನಾ? ಓಕೆ, ಕ್ಯೂರಿಯಾಸಿಟಿ ಇದೆ, ನೋಡೋಣ. ಸೊ ನೆಕ್ಸ್ಟ್ ನೋಡಿ, ಎರಡು ಅಂಕದ ಸೊ ಅನುಭೋಗಿ ವರ್ತನೆ ಏನಿದೆ, ಸ್ಥಾನ ಮತ್ತು ಇದು ಇದೆಯಲ್ಲ, ಸೊ ಅದನ್ನು ನೋಡ್ಕೋಬೇಕಾಗತ್ತೆ. ಅಲ್ಪಾವಧಿ ಮತ್ತು ದೀರ್ಘಾವಧಿ. ಸೊ ಒಂದು ಉದ್ಯಮ ಘಟಕದ ನಿರ್ಧರಿಸುವಂಥ ಅಂಶಗಳಿದಾವ. ಸೊ ಇವೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗಿರೋದು. ಇಲ್ಲಿ ರಿವೈಸ್ಡಿಂದ ಒಂದಿಷ್ಟು ಬಂದಿದೆ ಸ್ನೇಹಿತರೆ. ರಿವೈಸ್ಡಿಂದ ಯಾವ್ದ್ಯಾವ್ದು ಬಂದಿದೆ ಹೇಳ? ಸೊ ಇಪ್ಪತ್ತ್ಮೂರನೇ ಪ್ರಶ್ನೆ ಇದೆ, ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ ಇದೆ, ಇಪ್ಪತ್ತಾರು. ಮೂರು ಪ್ರಶ್ನೆ ಏನು ಮಾಡಿದಾನ, ರಿವೈಸ್ ಕ್ವಶನ್ ಬ್ಯಾಂಕಿಂದ ತೊಗೊಂಡಿದ್ದಾನೆ. ಉಳಿದಿದ್ದೆಲ್ಲ ಹಳೇದೇ ಅದಾವೆ, ನೋಡ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ನೋಡಿ, ಸಿ ಬಂದಾಗ ಸಿ ಅಲ್ಲಿ ಇಪ್ಪತ್ತೇಳು ಅದೇ ಇದೆ, ಇಪ್ಪತ್ತೆಂಟು ರಿವೈಸ್ ಕ್ವಶನ್ಸ್ ಇದೆ. ಇದಕ್ಕೆ ಆನ್ಸರ್ ಮಾಡಿದ್ದೀನಿ, ಇದೆ, ಸರಿನಾ? ನೆಕ್ಸ್ಟ್ ನೋಡಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಗುಣಲಕ್ಷಣಗಳು. ನೋಡಿ, ಸ್ಥಗಿತತೆ ಬಿಂದು, ಇವು ಎರಡು ಒಂದೇ ಚಾಪ್ಟರ್ದಿದೆ ಸ್ನೇಹಿತರೆ, ಫೋರ್ ಚಾಪ್ಟರ್ನಲ್ಲೇ ಇದಾವೆ ನೋಡ್ರಿ. ಎರಡು ಪ್ರಶ್ನೆಗಳು ಫೋರ್ ಚಾಪ್ಟರ್ನಲ್ಲಿ ಕೊಡ್ತಾನೆ, ಎನ್ವಲಲ್ಲಿ ಹಂಗೆ ಕೊಡೋಕ್ಕಾಗಿ ಆಗೋದಿಲ್ಲ. ಸೊ ಮೇ ಬಿ ಒಂದೇ ಕೊಡ್ಬೋದು, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ ಫಸ್ಟ್ ಚಾಪ್ಟರ್ ಇದೆಯಲ್ಲ ಅದು. ಸೊ ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳ ಎರಡು, ಹೌದಾ? ಸೊ ಅದು ಇಂಪಾರ್ಟೆಂಟ್ ಇದ್ದಿದೆ, ಬಂದಿದೆ. ಮತ್ತು ನೆಕ್ಸ್ಟ್ ಚಾಪ್ಟರ್ ಇದೆಯಲ್ಲ ಸ್ನೇಹಿತರೆ, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅಂತ, ಅದರಲ್ಲಿ ಬಂದಿದೆ ನೋಡಿ, ಸರಿನಾ? ಹ್ಞೂ ಇದು ಈಗ ಹೊಸದಾಗಿ ಬಂದಿರುವಂಥದ್ದು ನೋಡಿ, ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು, ಹೌದಾ? ಉತ್ಪನ್ನ ಮಾ ಅವೆಲ್ಲ ಇತ್ತಲ್ಲ, ಸೊ ಆದಾಯ ಮತ್ತು ಇದ್ರದ್ದು, ಸೊ ಅದ್ರದ್ದು ಕೊಂಡಿ ಬಗ್ಗೆ ಹೊಸದಾಗಿ ಬಂದಿರುವಂಥ ಒಂದು ಇದು ಇದೆ, ಸೊ ಕೊಟ್ಟಿದ್ದಾನೆ, ನೋಡ್ಕೊಳ್ಳಿ. ಇದು ಬೇಕು ಅಂದರೆ ಸಪ್ರೇಟ್ ವೀಡಿಯೋ ಮಾಡಿಕೊಡ್ತೀನಿ ನಾನು, ಎಲ್ಲನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಎಷ್ಟು ಬೇಕು ನಾನು ಅದು ತೊಗೊಂಡಿದ್ದೀನಿ ಸ್ನೇಹಿತರೆ ಈ ಪಾರ್ಟಲ್ಲಿ. ಸೊ ಇಲ್ಲಿ ಎಕ್ಸ್ ಒನ್ ಎಕ್ಸ್ ಟು ಅಂತ ಕೊಟ್ಟಿದ್ದಾನೆ ಅದು. ಸೊ ಇವಾಗ ಅನ್ಸ್ ಆನ್ಸರ್ ಹೇಳ್ತಾ ಬರಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಮೊದಲನೇದು ಎ ಭಾಗದಲ್ಲಿ ನಾನು ಹೇಳ್ದಲ್ಲ, ಒಂದೇ ಸೂಕ್ಷ್ಮ ಮತ್ತು ಸಮಗ್ರ ಅಂತ ಅನ್ನುವಂಥದ್ದು, Q is equal to F I L K. So next ಉದ್ಯೋಗ ಮತ್ತು ಇದು ಇದೆಯಲ್ಲ, ಬಡ್ಡಿ ಹಣದ ಸಾಮಾನ್ಯ ಸಿದ್ಧಾಂತ ಇದೆ, ಆದಾಯ ವಿಧಾನ ಸಮತೋಲನವಾಗಿರುತ್ತದೆ. ಖಾಲಿ ಬಿಟ್ಟಿರುವ ಸ್ಥಳಗಳು ಕರೆಕ್ಟ್ ಹೇಳಿದ್ದೀನಿ, ನೋಡ್ಕೊಳ್ಳಿ, ಸರಿನಾ? ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು ಖಂಡಿತ. ನೆಕ್ಸ್ಟ್ ನೋಡಿ, ಇಲ್ಲಿ ಪಟ್ಟಿ ನಾನು ಹಾಗೆ ಬರ್ತಿದ್ದೀನಿ, ಹಾಗೆ ಕೊಡ್ತೀನಿ. ಸೊ ನೀವು ಹಾಗೆ ಬರೀರಿ ದಯವಿಟ್ಟು, ನಿಮ್ಮ ಮಾರ್ಕ್ಸ್ ಕಳ್ಕೋಬೇಡಿ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ನೋಡಿ, ಎಮ್ ಆರ್ ಎಸ್ ಹೇಳದಲ್ಲ, ಸೀಮಾಂತ ಬದಲಿಕೆ ದರ, ಸಾಮಾನ್ಯ ಲಾಭ. ನೋಡಿ, ಒಂದು ಉದ್ಯಮ ಘಟಕದ ಅಸ್ತಿತ್ವದಲ್ಲಿರುವ ವ್ಯವಹಾರದಲ್ಲಿ ಹಿಡಿದಿಟ್ಟುಕೊಳ್ಳುವ ಅಥವಾ ಹಿಡಿದಿಟ್ಟುಕೊಳ್ಳಲು ಅಗತ್ಯವಾದ ಕನಿಷ್ಠ ಮಟ್ಟದ ಲಾಭವೇ ಸಾಮಾನ್ಯ ಲಾಭ ಅಥವಾ ಶೂನ್ಯ ಲಾಭ, ಆರ್ಥಿಕ ಲಾಭ ಅಂತಲೂ ಕೂಡ ಕರೀತಾರೆ, ನೆನಪಿರಲಿ ನಿಮ್ಗೆ. ಬ್ಯಾಂಕು ದರ ಎಂದರೆ ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಒದಗಿಸುವ ಸಾಲದ ಮೇಲೆ ವಿಧಿಸಲಾಗುವಂಥ ಬಡ್ಡಿ ದರವನ್ನು ಬ್ಯಾಂಕು ದರ.
ನೆಕ್ಸ್ಟ್ ಪೂರ್ಣ ಉದ್ಯೋಗ ಮಟ್ಟದ ಆದಾಯ ಅರ್ಥ ನೀಡಿ. ಹೌದಾ? ಸೊ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಎಲ್ಲ ಉತ್ಪಾದನಾಂಗಗಳು ಸಂಪೂರ್ಣವಾಗಿ ಬಳಕೆಯಾದ ಮಟ್ಟದ ಆದಾಯವನ್ನು ಪೂರ್ಣ ಉದ್ಯೋಗ ಮಟ್ಟ ಅಂತ ಕರಿತೀವಿ. ಸೊ ಇದರದ್ದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಬರುವುದಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿದೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಪೂರ್ವಗಾಮಿ ತೆರಿಗೆ ಅರ್ಥ ಅಂತ ಕೊಡಿ ಅಂತ. ಆದಾಯ ಹೆಚ್ಚಾದಂತೆ ತೆರಿಗೆ ದರ ಹೆಚ್ಚಳವಾಗುವ ಪದ್ಧತಿಯನ್ನು ಪೂರ್ವಗಾಮಿ ಪದ್ಧತಿ ಅಂತ ಕರಿತಾ ಇದೀವಿ. ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಅನುಭೋಗಿ ವರ್ತನೆಯನ್ನು ವಿವರಿಸುವಂಥ ಎರಡು ಸ್ಥಾನ ಮತ್ತು ಸಂಖ್ಯಾ ಸೂಚಕ ತುಷ್ಟಿಗುಣ, ಇವೆರಡು ಬರೀರಿ. ಅಲ್ಪಾವಧಿ ಮತ್ತು ದೀರ್ಘಾವಧಿ ನೋಡ್ಕೊಳ್ಳಿ ಸ್ನೇಹಿತರೆ. ಉತ್ಪಾದನೆಯಲ್ಲಿ ಬಳಸಲಾಗುತ್ತಿರುವ ಎಲ್ಲ ಉತ್ಪಾದನೆಗಳನ್ನು ಬದಲಿಸಲು ಸಾಧ್ಯವಾಗದ ಕಾಲಾವಧಿಯನ್ನು ಅಲ್ಪಾವಧಿ, ಕರೆಕ್ಟ್ ಇದೆ. ದೀರ್ಘಾವಧಿಯಲ್ಲಿ ಬಳಸಲಾಗುತ್ತೆ, ಸೊ ಅದನ್ನು ಚೇಂಜ್ ಮಾಡ್ಬೋದು ಅಂತ. ಉತ್ಪಾದನಾ ಏನು ಉತ್ಪಾದಕನು ಉತ್ಪಾದನೆಯಲ್ಲಿ ಬಳಸಲಾಗುವ ಎಲ್ಲ ಉತ್ಪಾದನೆಗಳನ್ನು ಬದಲಿಸಲು ಸಾಧ್ಯ ಇರುವ ಕಾಲಾವಧಿಯನ್ನು ದೀರ್ಘಾವಧಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಅಂಶಗಳು ಇಲ್ಲಿ ನಾಲ್ಕು ಕೊಟ್ಟಿದ್ದೀನಿ, ನೀವು ಎರಡಾದರೂ ಬರೀಬೋದು. ತಂತ್ರಜ್ಞಾನ ಪ್ರಗತಿ, ಸ್ವಾಧನದ ಬೆಲೆಗಳು, ಸರ್ಕಾರದ ನೀತಿ, ಉದ್ಯಮ ಘಟಕದ ಗುರಿಗಳು. ಸರಿನಾ? ಎಸ್. ನೆಕ್ಸ್ಟ್ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ನಿರ್ಧಾರ ಹೇಗಾಗತ್ತೆ ಅಂತ. ಹೌದಾ? ಶ್ರಮದ ಕೂಲಿ ನಿರ್ಧಾರ, ಅದಕ್ಕೊಂದು ಡಯಾಗ್ರಾಮ್ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಎರಡು ಏಕಕಾಲಕ್ಕೆ ಪಲ್ಲಟಗೊಳ್ಳುವಂಥ ಸಂಭವನೀಯಾಗಿರುವಂಥ ಒಂದು ವಿಧಾನಗಳು. ಸೊ ಅಲ್ಲಿ ನಾಲ್ಕು ಅದಾವ, ನೀವು ಎರಡು ಎರಡು ಕೇಳಿದನು ಎರಡು ಬರೀರಿ. ನೆಕ್ಸ್ಟ್ ನೋಡಿ, ಸೊ ನಾಲ್ಕು ಉತ್ಪಾದನಾಂಗಗಳು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇದೆ. ಪಾ ಪ್ರತಿ ಪ್ರಶ್ನೆ ಪ್ರತಿ ಒಂದು ಕ್ವಶನ್ ಪೇಪರಲ್ಲಿ ಕೇಳ್ತಾನೆ ಸ್ನೇಹಿತರೆ, ಎನ್ವಲಲ್ಲಿ ಇದು ಫಿಕ್ಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ನ್ಯೂಮರಿಕಲ್ ಡೇಟಾಸ್ ಮೇಲೆ ಇದು ಕೊಟ್ಟಿರುವಂಥದ್ದು. ಹೌದಾ? ಹೊಸ ಪ್ರಶ್ನೆ, ಮೊನ್ನೆ ತಾನೇ ನಾನು ಟೂ ಅಂಕ ಹೇಳಬೇಕಾದ್ರೆ ಇವೆಲ್ಲ ಹೇಳಿದ್ದೀನಿ, ನೋಡ್ಕೊಳ್ಳಿ. ಹೌದಾ? ಸೊ ಈಗ ಜಿ ಡಿ ಪಿ ಅನಪ್ರಸರಣಕನ ಕಂಡುಹಿಡಿಬೇಕಾದ್ರೂ ಫಾರ್ಮುಲಾ ಹಾಕೊಂಡಿದ್ದೀನಿ. ನಾಮ ಮಾತ್ರ G D P divide by ನೈಜ. ನಾಮ ಮಾತ್ರ ಎಷ್ಟಿದೆ? ಸೊ ಮುನ್ನೂರ ಮೂವತ್ತಿದೆ. ಮತ್ತು ನೈಜ ಎಷ್ಟಿದೆ? ಮುನ್ನೂರು ಅದ. ಹೌದಾ? ಸೊ ನೆಕ್ಸ್ಟ್ ಮುನ್ನೂರ ಮೂವತ್ತು ಡಿವೈಡ್ ಬೈ ಮುನ್ನೂರು ಮಾಡಿರಿ, one point three one point one ಬರುತ್ತೆ. ಅದನ್ನೇ ಇಂಟು ಹಂಡ್ರೆಡ್ ಮಾಡ್ಕೊಂಡಾಗ ಅವಾಗ ಏನಾಗುತ್ತೆ? ನೂರ ಹತ್ತು ಪರ್ಸೆಂಟೇಜ್ ಆಗುತ್ತೆ. ಇದನ್ನೇ ಜಿ ಡಿ ಪಿಯ ಅನಪ್ರಸರಣಕ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟು ಹೂಡಿಕೆಯ ಅರ್ಥವನ್ನು ನೀಡಿ ಅಂತ ನೋಡಿ ಸ್ನೇಹಿತರೆ. ಅಂದರೆ ಪ್ರಾರಂಭಿಕ ಒಂದು ಸ್ವಾಯತ್ತತಾ ಸೊ ವೆಚ್ಚದ ಹೆಚ್ಚಳ ಅಂತಿಮ ಸರಕುಗಳ ಉತ್ಪಾದನಾ ಅಥವಾ ಉತ್ಪನ್ನದ ಸಮತೋಲನ ಮೌಲ್ಯದಲ್ಲಾಗುವಂಥ ಹೆಚ್ಚಳದ ಒಂದು ಅನುಪಾತವನ್ನು ಹೂಡಿಕೆ ಅಂತ ಕರಿತಾ ಇದ್ದೀವಿ, ಅಥವಾ ಹೂಡಿಕೆ ಗುಣಕ ಅಂತ. ಆ ಹೂಡಿಕೆ ಗುಣಕ ಮಾಡಬೇಕಾದ್ರೆ delta Y divide by delta A ಅಂತ. ಡೆಲ್ಟಾ ವೈ ಅಂದ್ರೆ ನಾನು ಮೊದಲು ಹೇಳಿದ್ದೀನಿ. ಸೊ ಅನುಭವ ಏನಂದರೆ ರಾಷ್ಟ್ರೀಯ ವರಮಾನ ಅಂತ ಬದಲಾವಣೆ ಆಗಿರುವಂಥ ಪ್ರಮಾಣ, ಮತ್ತು ನಾವು ಎಷ್ಟು ಒಂದು ಕನ್ಸಂಪ್ಷನ್ ಮಾಡ್ತಾ ಇದ್ದೀವಿ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಎ ಅಂತ ತೋರಿಸುತ್ತೆ. ಸರ್ಕಾರ ಮುಂಗಡ ಪತ್ರದ ಯಾವುದಾದ್ರೂ ಎರಡು ಸೊ ಉದ್ದೇಶಗಳ ಕೇಳಿದ್ದನ್ನು ನಾನು ಮೂರು ಕೊಟ್ಟಿದ್ದೀನಿ. ಸರ್ಕಾರದ ಮುಂಗಡ ಪತ್ರದ ಸ್ಥಿರೀಕರಣ, ಹೌದಾ? ನೆಕ್ಸ್ಟ್ ಸರ್ಕಾರ ಮುಂಗಡ ಪತ್ರದ ಪುನರ್ ಹಂಚಿಕೆ ಕಾರ್ಯಕ್ರಮ, ನೆಕ್ಸ್ಟ್ ಸರ್ಕಾರದ ಮುಂಗಡ ಪತ್ರದ ಹಂಚಿಕೆ ಕಾರ್ಯ. ಆರ್ ಬಿ ಐನ ಸೊ ಹೊಸ ಒಂದು ವರ್ಗೀಕರಣದ ಪ್ರಕಾರ ಸಂದಾಯ ಬಾಕಿಯ ಮೂರು ಖಾತೆಗಳು, ಹೌದಾ? ಮೊದಲೇನಂತಂದರೆ ಚಾಲ್ತಿ ಖಾತೆ, ಬಂಡವಾಳ ಖಾತೆ ಅಂತಿತ್ತು, ಹಣಕಾಸಿನ ಖಾತೆ ಸೊ ನಮ್ಗೆ ಗೊತ್ತಿರಲಿಲ್ಲ, ಅದನ್ನು ಸೇರ್ಪಡೆ ಆಗಿದೆ, ಅದನ್ನು ನೋಡ್ಕೊಂಡು ಬಿಡಿ ಸಾಕು ಈ ಮೂರು. ನೆಕ್ಸ್ಟ್ ನೋಡಿ, ಸಿ ಭಾಗದಾಗ ನೋಡಿ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ಏನನ್ನು, ಹೇಗೆ, ಯಾರಿಗಾಗಿ, ಕರೆಕ್ಟಾ? ಅದೆಲ್ಲ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ನಿಮ್ಗೆ ಪಿ ಡಿ ಎಫ್ ರೂಪದಲ್ಲಿ ಬೇಕು ಅಂತಂದರೆ ನಾನು ಆಮೇಲೆ ಮತ್ತೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ನಂದು ಗ್ರೂಪ್ ಇದೆ, ನಿಮ್ಗೆ ಗೊತ್ತಿದೆ. ಸೊ ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತ ಮಾಡ್ಕೊಂಡಿದ್ದೀನಿ. ಸೊ ನೀವು ಅಲ್ಲಿ ಜಾಯಿನ್ ಆದರೆ ನನ್ನ ಪಿ ಡಿ ಎಫ್ ಎಲ್ಲ ಸಿಗುತ್ತೆ. ಆಮೇಲೆ ನಂದು ಟೆಲಿಗ್ರಾಮ್ ಇದೆ, ಆ ಟೆಲಿಗ್ರಾಮ್ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನು ಆಲ್ರೆಡಿ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಲ್ಲಿ ಮಾಡ್ತೀನಿ. ನಂದು ಏನದ ಹಳೇದು ಮೊದಲು ನೋಡ್ಕೊಂಡು ಎಲ್ಲ ಡೇಟಾಸ್ಗಳು ನಿಮ್ಗೆ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಎಲ್ಲ ಪಿ ಡಿ ಎಫ್ ಎಲ್ಲನೂ ಅದರಲ್ಲಿ ಇರುತ್ತೆ. ಹಾಂ, ಈಗ ಗ್ರೂಪ್ನಲ್ಲಿ ಜಾಯ್ನ್ ಆದರೆ ಅವೆಲ್ಲ ಹಳೇದು ಸಿಗಲ್ಲ ನಿಮ್ಗೆ, ಹೊಸದಾಗಿ ಸಿಗುತ್ತೆ ಇರುತ್ತೆ, ಹೌದಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಹೊಸದಾಗಿರುವಂಥ ಸೇರ್ಪಡೆ ಆಗಿರುವಂಥ ಪ್ರಾಬ್ಲಮ್ಸ್ ಇದು. D plus D one plus D two is equal to D M market demand ಅಂತ. ಇವೆರಡು ಪ್ಲಸ್ ಮಾಡ್ಕೊಡ್ರಿ, ಬಂದ್ಬಿಡುತ್ತೆ ನೋಡ್ರಿ, ಸರಿನಾ? ಎಸ್, ನೋಡ್ಕೊಳ್ಳಿ. ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿಯ ಗುಣಲಕ್ಷಣಗಳು, ಹೌದಾ? ಸೊ ಐದಾರು ಅದಾವ, ಅದರಲ್ಲಿ ನಾಲ್ಕಕ್ಕಾದ್ರೂ ಎಕ್ಸ್ಪ್ಲೇನ್ ಮಾಡ್ತಾ ಬರ್ರಿ. ನೆಕ್ಸ್ಟ್ ನೋಡಿ, ಸ್ಥಗಿತತೆ ಬಿಂದು, ಸಾಮಾನ್ಯ ಲಾಭ, ಸಮಸ್ಥಿತಿಯ ಬಿಂದು ಅಂತ ಇವೆಲ್ಲ ಇದಾವ, ನೋಡ್ಕೊಳ್ಳಿ. ಮುಚ್ಚುವ ಬಿಂದು ಮತ್ತು ಅಭಿವೃದ್ಧಿಶೀಲ ಹೊಂದಿದ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಂದು ಸರ್ಕಾರ ಪಾತ್ರ ಮತ್ತು ಕುಟುಂಬ ವಲಯದ ಪಾತ್ರವನ್ನು ವಿವರಿಸಿರಿ ಅಂತ. ಸೊ ಏನೇನಿದೆ ಅನ್ನುವಂಥದ್ದೆಲ್ಲ ನಿಮ್ಗೆ ಗೊತ್ತಿದೆ, ಓದಿರ್ತೀರಿ, ನೋಡ್ಕೊಳ್ಳಿ ಜಸ್ಟ್, ಸರಿನಾ? ನಾ ಎಲ್ಲ ಕುಂತು ಇವತ್ತು ಮಾಡಿದ್ದೀನಿ ವಿಡಿಯೋಸು ಸಲುವಾಗಿ ನಿಮಗೆಲ್ಲ ಗೊತ್ತಾಗಲಿ ಅಂತ ಮಾಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇದು ಸೊ ಒಂದು ಅದ ಆರ್ಥಿಕತೆಯಲ್ಲಿ ವೃತ್ತಾಕಾರದ ಆಯದ ಆದಾಯದ ಪರಿಚಲನೆ. ಸೊ ಇವೆಲ್ಲ ಹಳೆಯ ಪ್ರಶ್ನೆ ಇದಾವೆ, ನೋಡ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಹಣದ ಶಾಸನಬದ್ಧವಾದಂಥ ವ್ಯಾಖ್ಯಾನಗಳು. ಸೊ ನಾವು ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಹೇಳಿರ್ತೀವಿ, ಇದು ಇಂಪಾರ್ಟೆಂಟ್ ಇರೋದಿಲ್ಲ, ಬರೋದಿಲ್ಲ ನೋಡಿ ಅಂತ. ಬಂತು ನೋಡಿ ಸ್ನೇಹಿತರೆ. ಈ ಥರನೂ ಕೂಡ ಕ್ವಶನ್ಸು ಕೊಡ್ಬೋದು, ಪಾಸಿಬಿಲಿಟೀಸ್ ಇದೆ. ಸೊ ಅದು ನೋಡ್ಕೊಳ್ಳಿ ಸ್ನೇಹಿತರೆ. ಹ್ಞೂ ಸೊ ಬೇರೆ ಬೇರೆ ಡಿಸ್ಟಿಕ್ನಲ್ಲೂ ಕೊಡ್ಬೋದು. ನಾನು ಏನು ಮಾಡಿದ್ದೀನಿ ರೀ, ಎಲ್ಲ ಕೊಟ್ಟಿದ್ದಿಲ್ಲ, ಒಂದಿಷ್ಟು ಸ್ಕಿಪ್ ಮಾಡಿದ್ದೀನಿ. ಹಾಂ, ಈಗ ಸಿ ಒಳಗೆ ನಮಗೆ ಎಷ್ಟು ಬೇಕು, ಐದು ಬೇಕು, ನಾನು ಏಳು ಕೊಟ್ಟಿದ್ದೀನಿ, ಸರಿನಾ? ಆ್ಯಕ್ಚುಲಿ ಒಂಬತ್ತು ಹಂಗಿರುತ್ತೆ. ಸೊ ಎಲ್ಲ ಮಾಡಿದ್ದಿಲ್ಲ ನಾನು. ಸೊ ಯಾವ್ಯಾವ ಬೇಕಲ್ಲ ಅದೇ ಕೊಟ್ಟಿದ್ದೀನಿ. ಹಾಂ, ನೆಕ್ಸ್ಟ್ ಡಿ ಒಳಗೂ ಏನಾಗಿರುತ್ತೆ, ಸೊ ಮೂರು ಬೇಕು, ಹಾಂ ಐದು ಕೊಟ್ಟಿರ್ತಾನೆ. ಸೊ ನಾನು ಮೂರಿಂದ ನಾಲ್ಕು ಮಾಡ್ಕೊಂಡಿದ್ದೀನಿ. ಅನುಭೋಗಿ ಆದರ್ಶ ಆಯ್ಕೆ ಇದೆಯಲ್ಲ, ಅದು ಕೊಟ್ಟಿದ್ದೀನಿ, ಅದು ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಸರಿನಾ? ಈ ಒಂದು ಲೈನು ಕರೆಕ್ಟಾ? I C ಕರ್ವ ಮತ್ತು ನಮ್ಮ ಒಂದು ಬಜೆಟ್ ಲೈನ್ ಇವೆರಡೂ ಇಂಪಾರ್ಟೆಂಟ್. ಅದ್ರ ಮೇಲೆ ನಮ್ಮದು ಔದಾಸೀನ ವಕ್ರರೇಖೆಯ ಒಂದು ಏನಾಗಿದೆ ಮೂಲವಾಗಿ ನಮ್ಗೆ ಗೊತ್ತಾಗುತ್ತೆ, ಹೌದಾ? ಇದು ನಿಮ್ಗೆ ಗೊತ್ತಿರಬೇಕು. ಇದಾದ ನಂತರ ಮೂವತ್ತೇಳನೇ ಸ್ಕಿಪ್ ಮಾಡಿದ್ದೀನಿ, ಹಾಂ ಹೋಲಿ ಅಂತ. ಅದಕ್ಕೆ ಯಾಕಂದರೆ ನಮ್ಗೆ ಮೂರೇ ಬೇಕಲ್ಲ, ಅದಕ್ಕೆ ನಾನು ಮೂರೇ ತೊಗೊಂಡಿದ್ದೀನಿ. ಇಲ್ಲಾಂದರೆ ಮತ್ತೆ ಟೈಪ್ ಮಾಡ್ಕೊಂಡು ಕೂಲಕ್ಕೆ ಲೇಟ್ ಆಗುತ್ತಿತ್ತು, ಅದಕ್ಕೋಸ್ಕರ. ನೆಕ್ಸ್ಟ್ ನೋಡಿ, ಜಿ ಡಿ ಪಿಯ ಏನಿದೆ ನೋಡಿ ಸ್ನೇಹಿತರೆ, ಇದು ನ್ಯಾಷನಲ್ ಇನ್ಕಮ್ ಆ ಚಾಪ್ಟರ್ನಲ್ಲಿ ಬಂದಿದೆ, ಹೌದಾ? ಸೊ ಒಂದು ದೇಶದ ಯೋಗಕ್ಷೇಮವನ್ನು ಸೂಚಕವಾಗಿ ಬಳಸುವುದರ ಅಥವಾ ಬಳಸಿಕೊಳ್ಳುವುದರ ಇತಿಮಿತಿಗಳು ಅಥವಾ ಅದರ ಲಿಮಿಟೇಷನ್ ಕೇಳಿದ್ದಾನೆ, ಹೌದಾ? ಸೊ ಇದನ್ನು ಬರಲ್ಲ ನಾವು ಅಂತ ಹೇಳಿರ್ತೀವಿ ಒಂದೊಂದು ಸಲ, ಬಟ್ ಇದನ್ನು ಕೂಡ ಕೊಟ್ಟಿದ್ದಾನೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಹಣದ ಕಾರ್ಯಗಳು, ಇದು ಮೂರು ಪ್ರಶ್ನೆಗಳಾದವು ನೋಡಿ ಸ್ನೇಹಿತರೆ, ಹೌದಾ? ಸೊ ಕಾರ್ಯಗಳನ್ನು ವಿವರಿಸಿರಿ ಮತ್ತು ಇದು ಹೇಗೆ ಸಾಟಿ ವಿನಿಮಯ ಪದ್ಧತಿಯ ಗುಣಲಕ್ಷ ದೋಷಗಳನ್ನು ನಿವಾರಿಸಿತು ಅನ್ನುವಂಥದ್ದು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದೆ, ಹೌದಾ? ಸೊ ನೋಡ್ಕೊಳ್ಳಿ. ಮತ್ತು ಈ ಭಾಗಕ್ಕೆ ಬಂದಿದ್ದೀನಿ, ಎಕ್ಸ್ ಒನ್ ಎಕ್ಸ್ ಟೂದಿದೆ. ಸೊ ಬೆಲೆ ಒಂದ್ರದ್ದು ಬೆಲೆ ಎಕ್ಸ್ ಒಂದು ಹತ್ತು ಕೊಟ್ಟಿದ್ದಾನೆ, ಎಕ್ಸ್ ಟೂದು ಇಪ್ಪತ್ತು ಕೊಟ್ಟಿದ್ದಾನೆ ಮತ್ತು ಆದಾಯ ನೂರು ಕೊಟ್ಟಿದ್ದಾನೆ. ಸೊ ಅದರದ್ದು ಆನ್ಸರ್ ನೋಡಿ ಇಲ್ಲಿ. ಸೊ ಇಲ್ಲಿ ಈ ಥರ ಮಾಡ್ಕೋಬೇಕು ನೀವು. ಮಾಡಿಕೊಂಡು ಇದಕ್ಕೆ ಈ ಥರನೇ ಆನ್ಸರ್ ಮಾಡಬೇಕು. ಈ ಥರ ಮಾಡಿದ್ರೆ ನಿಮ್ಗೆ ಮಾರ್ಕ್ಸು ಸಿಗುತ್ತೆ ಚೆನ್ನಾಗಿ, ಹೌದಾ? ನೋಡ್ರಿ, ಸಿ ಇದು ಏನಂದ್ರೆ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ. ಇದು ಸರಿ, ಹೌದು ಅಂತ ಬರೆದು, ಸೊ ಎಕ್ಸ್ ಒನ್ ಒಂದು ಎಕ್ಸ್ ಒನ್ ಅನ್ನು ಹೆಚ್ಚುವರಿಯಾಗಿ ಪಡೆಯಲು ಎಕ್ಸ್ ಟೂ ಅನ್ನು ಬಿಟ್ಟುಕೊಡಬೇಕಾಗುತ್ತದೆ. ಇದು ಡಿ. ಹಾಂ, ಈ ಥರ ಬರಿಬೇಕು ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇದು ಈ ನಲವತ್ತೆರಡನೇ ಪ್ರಶ್ನೆ. ಇದು ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ಪ್ರಶ್ನೆ. ಇದು ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಹಾಂ, ಇಲ್ಲಿ ನೋಡಿ, ಹೌದಾ? ಇದು ಆಲ್ರೆಡಿ ಇದ್ರ ಮೇಲೆ ವಿಡಿಯೋ ಮಾಡಿಕೊಟ್ಟಿದ್ದೀನಿ ನಾನು, ಡೀಟೇಲ್ಸ್ ಹೇಳಿದ್ದೀನಿ, ನೋಡ್ಕೋರಿ. ಎಕ್ಸೆಸ್ ಡಿಮ್ಯಾಂಡ್ ಯಾವುದು, ಎಕ್ಸೆಸ್ ಸಪ್ಲೈ ಯಾವುದು, ಈ ಯಾವುದು, ಇಕ್ವಿಲಿಬ್ರಿಯಂ ಪಾಯಿಂಟ್ ಯಾವುದು, ಹೌದಾ? ಇವೆಲ್ಲ. ಸೊ ಮಾರ್ಕೆಟ್ ಪ್ರೈಸ್ ಎಷ್ಟು, ಮಾರ್ಕೆಟ್ ಕ್ವಾಂಟಿಟಿ ಎಷ್ಟು, ಇವೆಲ್ಲನೂ ಕೂಡ ಕೊಟ್ಟಿದ್ದೀನಿ, ಬೇಕಾದರೆ ನೋಡ್ಕೊಳ್ರಿ, ಸರಿನಾ? ಎಸ್. ನೆಕ್ಸ್ಟ್ ಇಲ್ಲಿ ಸೊ ಐದು ದೇಶಗಳದ್ದು ಏನು ಕೇಳಿದಾನ್ರಿ? ಕರೆನ್ಸಿ ಕೇಳಿದಾನ. ನಾವು ಒಂಬತ್ತಕ್ಕೊಂಬತ್ತು ಕೊಟ್ಬಿಟ್ಟಿದ್ದೀನಿ. ಅಮೇರಿಕಾ ಡಾಲರ್ ಇದೆ, ಯು ಎಸ್ ಸ್ಟರ್ಲಿಂಗ್ ಯಾವುದು, ಯು ಕೆದ ಸ್ಟರ್ಲಿಂಗ್ ಇದೆ, ಯು ಎ ದಿರಾಮ್ದು ಇದೆ, ಜರ್ಮನಿ ಯುರೋ ಆರ್ ಮಾರ್ಕ್ ಅಂತ ಬರಿತಿ ಬರಿತೀವಿ, Japan N Y E N, yuan Y U A N yuan ಅಂತ ಕರಿತಾ ಇದ್ದೀವಿ, ಚೈನಾ ಯುಯಾನ್ ಆಯ್ತಾ, Argentina peso P E S O ಅಂತ, ಟಾಕಾ ಬಾಂಗ್ಲಾದೇಶದಿದೆ, ನೆಕ್ಸ್ಟ್ ಅರ್ಜೆಂಟೀನಿಯಾ ಪೇಸೋ ಇದೆ ಪಿ ಇ ಎಸ್ ಒ ಅಂತ, Russia rouble R U B L E ಅಂತ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಅದಾವೆ. ಸೊ ಇದನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು, ಇಷ್ಟೆಲ್ಲ, ಹೌದಾ? ಸೊ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಇವು ಸಾಮಾನ್ಯವಾಗಿ ಒಂದಿಷ್ಟು ಕೇಳ್ ಕೇಳ್ತಾರೆ, ಅದಕ್ಕೆ ನಾವು ಅದಕ್ಕೆ ರೆಡಿ ಇರಬೇಕು, ಹೌದಾ? ಸೊ ನಾ ಹೇಳಿದ್ದು ವರ್ಕ್ ಚೆನ್ನಾಗಿ ಅನಿಸುತ್ತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ತುಂಬ thank you.